ಸ್ನೇಹಿತರೆ ನಮಸ್ಕಾರ. ಎಲ್ರಿಗೂ ಅಂಬಿಕಾತನಯ ದತ್ತ ದ ರಾ ಬೇಂದ್ರೆ ಅವರ ಜನ್ಮದಿನದ ಶುಭಾಶಯಗಳು. ಸೊ ಇದರ ನೆನಪಿಗೆ ನನ್ನ ಇಷ್ಟದ ಕವಿತೆ ಬೇಂದ್ರೆ ಅವರ ಜೋಗಿ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೀನಿ. ದಯಮಾಡಿ ಕೇಳಿಸ್ಕೊಳ್ಳಿ. ಜೋಗಿ. ಊರ ತುದಿಯ ಆ ಮೂರ ಬಟ್ಟೆ ಮುಗಿದಲ್ಲಿ ಕೊಳ್ಳವೆಲ್ಲಿ, ಹಳ್ಳ ಅಲ್ಲಿ ಹರಿದಲ್ಲಿ, ತುಡುಗುದನ ತೊಂಡು ಮೇಯುವಲ್ಲಿ, ದಿಕ್ಕು ತಪ್ಪುತ್ತಾರ ತಪ್ಪಿ ಹೊಕ್ಕರ ಕಕ್ಕಾವಿಕ್ಕಿಯಾಗಿ, ಇರುಳು ಅಂತನ ಹಗಲ ಗೂಗುತ್ತಾವ ಅಲ್ಲಿ ಜೋಡಗೂಗಿ, ಅದನ ದಾಟಿ ಆ ಮಸಣವಾಟಿ, ಎಡಕಾಗಿ ಅದರ ಆಚಿ, ಕಾಮ ತನ್ನ ಹಚ್ಚಂಗಿ ಹಾಸಿಧಾಂಗೆಲ್ಲಿ ನೀರ ಪಾಚಿ, ಹೊಚ್ಚಿ ಹೊಂಡವನು ಮೆಚ್ಚ ಮಾಡುತ್ತಾವೋ ಕಂಡ ಕಣ್ಣುಗಳಿಗೆ. ಕಾಮ ತನ್ನ ಹಚ್ಚಂಗಿ ಹಾಸಿಧಾಂಗೆಲ್ಲಿ ನೀರ ಪಾಚಿ, ಹೊಚ್ಚಿ ಹೊಂಡವನು ಮೆಚ್ಚ ಮಾಡುತ್ತಾವೋ ಕಂಡ ಕಣ್ಣುಗಳಿಗೆ. ಪಾಚಿ ಸರಿಸಿದಾಗ ಕಪ್ಪು ನೀರು ಕರೀತಾವ ಒಳಗ ಬಳಿಗೆ. ಪಾಚಿ ಸರಿಸಿದಾಗ ಕಪ್ಪು ನೀರು ಕರೀತಾವ ಒಳಗ ಬಳಿಗೆ. ಅದರ ಮುಂದ ಗವಿಗುಡ್ಡ ಅಡ್ಡ ಬರುತ್ತದ ನಮ್ಮ ಬಲಕ, ಅತ್ತತ್ತ ಹರುಹಿ ಹತ್ತೊತ್ತಿ ಬಂದ ಕಾಳಮ್ಮಗಿರುವ ಹೊಲಕ. ಅದರ ಮುಂದ ಗವಿಗುಡ್ಡ ಅಡ್ಡ ಬರ್ತದ ನಮ್ಮ ಬಲಕ, ಅತ್ತತ್ತ ಹರುಹಿ ಹತ್ತೊತ್ತಿ ಬಂದ ಕಾಳಮ್ಮಗಿರುವ ಹೊಲಕ. ಆ ಹೊಲದ ಆ ಹೊಲದ ನಟ್ಟ ನಡುವಿರುವ ಹುಣಸಿ ಮರ ಏರಿ ನೋಡಿದಾಗ ಹತ್ತ ಗಿಡದ ಗುಂಪೊಂದು ಕಾಣತದ ಸಣ್ಣ ಏರಿ ಮ್ಯಾಗ. ಅಲ್ಲಿ ತೊಗಲ ಬಾವಲಿ ಚೀರುತಾವ ಭರತಿ ಹಗಲಿನೊಳಗ, ಹಿಂಡು ಪಾರಿವಾಳ ಹೊಕ್ಕು ಹೊರಡುತ್ತಾವ ಮತ್ತ ಒಳಗ ಹೊರಗ. ಅಲ್ಲಿ ಹಬ್ಬಿ ಹರಹದ ಬೇವಿಗೆ ಸುತ್ತ ಅಮೃತ ಬಳ್ಳಿ, ಹಾಲ ಸುರುವುತ್ತಾವ ಆಲ ಅಲ್ಲಿ ಅಲ್ಲಾಡುತ್ತಾವ ಅಳ್ಳಿ. ಹಾಲ ಸುರುವುತ್ತಾವ ಆಲ ಅಲ್ಲಿ ಅಲ್ಲಾಡುತ್ತಾವ ಅಳ್ಳಿ. ಹತ್ತಿ ಗಿಡಕ ಹತ್ಯಾವ ಹಲಸಿನಂಗ ಬುಡುಕು ಕೆಂಪು ಹಣ್ಣು, ಜೇನು ತುಂಬಿ ತೋಟಗುಟ್ಟುತ್ತಾವ ಅದ ಬಯಸುತ್ತಾವ ಕಣ್ಣು. ಈ ತೋಪಿನಾಗ ಬೆಳೆದಾದ ಹ್ಯಾಂಗೋ ಮೂಲ್ಯಾಗ ತಪ್ಪಿ ಮಾವು, ಅದರಡಿಗೆ ಹುತ್ತ ಅದರಾಗ ಐತೆ ಒಂದೇಳ ಹಡಿಯ ಒಂದೇಳ ಹೆಡೆಯ ಹಾವು.
ಆ ಮಾವಿನೊಳಗ ಈ ಸುಗ್ಗಿಯೊಳಗ ಬಂದದ ಕೋಗಿಲೊಂದು ತನ್ನ ಜೋಡಿ ಕರೆಧಾಂಗ ಕರೀತದ ನನ್ನ ಬಾರ ಅಂದು. ಕೂಗೇ ಕೂಗುತ್ತದ ಕೂಗೇ ಕೂಗುತ್ತದ ಗಿರಣಿ ಕರೆಯೋ ಹಾಂಗ, ತೆರಪು ಇಲ್ಲ ಒಂದಳತಿ ಕೂಗುತ್ತದ ಬ್ಯಾಸರಿಲ್ಲದ ಹಾಂಗ. ತಿಳಿಯದಾವುದೋ ಕಂಪು ಎಳೀತದ ತುಂಬಿ ಹುಚ್ಚು ಆಗಿ, ತಿಳಿಯದಾವುದೋ ಕಂಪು ಎಳೀತದ ತುಂಬಿ ಹುಚ್ಚು ಆಗಿ, ಎಚ್ಚರಿಲ್ಲದ ಎತ್ತೋ ತಿರುಗುತ್ತಾವ ದಿಕ್ಕು ತೋರದಾಗಿ. ಬಂತು ಸುಗ್ಗಿ ಬಂದದ ಸುಗ್ಗಿ ಬರುತದ ಸುಗ್ಗಿ ಎಂದು, ಬಂತು ಸುಗ್ಗಿ ಬಂದದ ಸುಗ್ಗಿ ಬರುತದ ಸುಗ್ಗಿ ಎಂದು ಕುಹು ಅನ್ನತದ ಕುಹು ಅನ್ನತದ ಕುಹು ಅನ್ನತದ ಕುಹು ಕುಹು ಅಂದು. ತಾರ ಪಂಚಮದಾಗ ತಾರ ಪಂಚಮದಾಗ ಕೋಗಿಲ ಕೂಗ್ತದೋ ಜೋಗಿ, ಯಾವ ಬಣ್ಣ ಅದಕಾವ ಕಣ್ಣು ನಾ ನೋಡಲೇನು ಹೋಗಿ. ತೋಟವೆಲ್ಲ ಹೂವಾಗಿ ನಿಂತು ತೊಂಗೆಲ್ಲ ಗೊಂಚಲಾಗಿ, ಪಾಡು ಆಗತಾವ ಹಣ್ಣು ಆಗತಾವ ಅದರ ಲಯಕ್ಕೆ ತೂಗಿ. ಮುಂಜಾವ ತೊಟ್ಟು ಇರು ಹಂಗು ಬಿಟ್ಟು ಬರಿ ಹಾಂಗ ತೂಗುತ್ತಾದೋ, ತಲಿ ಕಾವಿನೊಳಗ ಇಮ್ಮಾವಿನೊಳಗ ಬಿಸಿಗಾಲ ನೂಗುತ್ತಾದೋ. ಕೊಳಲ ನುಡಿಸಿದಾಂಗ ಕುಹೂ ಕುಹೂ ಉಲಿತದೋ ಜೋಗಿ, ಬೇರೆ ಕೆಲಸದಾಗ ಮನಸ್ಸ ತೊಡಗದೋ ನೋಡಲೇನು ಹೋಗಿ. ಬಂದೆ ಜೋಗಿ ಬಾ ಬಾರೋ ಜೋಗಿ ಬಾ, ಏನು ಹೊತ್ತು ಬಂದಿ, ನೀನೇ ಹೇಳಿದ ನಾಮ ಜಪಿಸುವಾಗ ಬಂತೋ ಸುಗ್ಗಿ ಸಂಧಿ. ತಲೆಯ ಯಾವುದೋ ನಾಡಿಯೊಳಗ ಸುರುವಾತು ಸುಗ್ಗಿ ಸೊಲ್ಲು, ಮುಂದೆ ಕೇಳಿದರ ಅದಾ ತುಂಬಿತೋ ಮೂಲೆ ಮೂಲೆಯಲ್ಲೂ. ಗುಡಿಗೆ ನಾನು ಹೊರಟಾಗ ಕರೀತದ ಕುಹು ಕುಹು ಎಂದು, ಮನದ ಜಪದ ನಡು ನಡುವೆ ನಡೀತದ ಓಂ ಕುಹು ಎಂದು. ಕನಸಿನೊಳಗ ನಾ ಸ್ವರ ಕೇಳಿ ಮಾಮರ ಆಗತೇನೋ ಅಂತ ಭ್ರಮ ಆಗ್ಯದ ಮನಕ, ನೀ ಬಂದೆ ಜೋಗಿ ಏನೋ. ಯಾವ ಸ್ವರ ಇದು, ಯಾವ ಕೋಗಿಲ, ಯಾವ ಮರವ ಏನೋ, ಯಾಕ ಹಿಂಗ ಅಸರಂತ ಕೂಗುತ್ತದ, ಏನು ಇದಕ್ಕೆ ಬ್ಯಾನ್ಯೋ. ಸುತ್ತ ಗುಡ್ಡ ನುಗ್ಗಾಗಿ ಹೋದವು ಓಗೊಟ್ಟು ಇದಕ, ಸುತ್ತ ಗುಡ್ಡ ನುಗ್ಗಾಗಿ ಹೋದವು ಓಗೊಟ್ಟು ಇದಕ, ಬಿಸಿಲ ಕುಣಿದು ಬೆವತದ ಈಗ ಬಂದದ ಮಳಿಯ ಹದಕ. ನಮಸ್ಕಾರ.